projector picture quality ತಾವು ಗಮನಿಸಬಹುದು. ಲಿಟ್ರಲಿ ನೀವೇನು ಒಂದು 12ರಿಂದ 15 ಸಾವಿರ ರೂಪಾಯಿ ಮೇಲ್ಗಡೆ ಇರುವಂಥ projector ಏನು ತಗೊಳ್ತೀರಾ, ಅದಕ್ಕಿಂತನೂ ಕೂಡ ಒಳ್ಳೆ ಕ್ವಾಲಿಟಿ ಅಂತ ಹೇಳ್ಬೋದು ಈ ಒಂದು projector ಅಂತ ಹೇಳ್ಬೋದು. ಹೌದು, ನಿಮ್ಮ ಒಂದೊಂದು ರೂಪಾಯಿ ಕೂಡ ತುಂಬಾನೇ ಪೈಸಾ ವಸೂಲ್ projector ಅಂತ ಹೇಳ್ಬೋದು. ಕೇವಲ 9500 ರೂಪಾಯಿ ರೇಂಜಲ್ಲಿ ಕ್ವಾಲಿಟಿ ತಾವು ಗಮನಿಸಬಹುದು. ಇದರ ಬಿಲ್ಡ್ ಕ್ವಾಲಿಟಿ ಆಗಿರಲಿ, ಪಿಕ್ಚರ್ ಕ್ವಾಲಿಟಿ ಆಗಿರಲಿ, ಕಾಂಟ್ರಾಸ್ಟ್ ಆಗಿರಲಿ, ಕಲರ್ ಪ್ರೊಡಕ್ಷನ್ ಆಗಿರಲಿ, ನಿಜಕ್ಕೂ ಒಂಥರ ಅದ್ಭುತ ಅಂತಾನೆ ಹೇಳ್ಬೋದು. ಟು Gadget World kannada. ಇವತ್ತು ನನ್ನ ಮುಂದೆ 10,000 ರೂಪಾಯಿ ಒಳಗಡೆ ಇರುವಂಥ ಮೂರು ಬೆಸ್ಟ್ ಕ್ವಾಲಿಟಿಯ projector ಕೂಡ ಇದೆ. ಸುಮಾರು ಜನ ರಿಕ್ವೆಸ್ಟ್ ಕೂಡ ಮಾಡ್ತಿದ್ರಿ 10,000 ರೂಪಾಯಿ ಒಳಗಡೆ ಇರುವಂಥ projector ಸುಮಾರು ಜನ ಕೇಳಿರೋದಕ್ಕೋಸ್ಕರ ನಾನಿವತ್ತು 10,000 ರೂಪಾಯಿ ಒಳಗಡೆ ಇರುವಂಥ ಮೂರು ಪ್ರಾಜೆಕ್ಟರ್ಗಳನ್ನ ನಿಮ್ಮ ಮುಂದೆ ಕಂಪ್ಲೀಟ್ ಆಗಿ ಇವಾಗ ರಿವ್ಯೂ ಕೂಡ ಮಾಡ್ತಿದ್ದೀನಿ. ಸೊ ಗಮನಿಸಬಹುದು, ಕಂಪ್ಲೀಟ್ಲಿ ಮೂರು ಪ್ರಾಜೆಕ್ಟರ್ಗಳು ಕೂಡ ಕಂಪ್ಲೀಟ್ ಆಗಿ Android projector ಅಂತ ಹೇಳ್ಬೋದು. ಮೊದಲಿಗೆ ಬೆಲೆಗಳನ್ನ ತಿಳ್ಕೊಂಬರೋಣ. ಸೊ ಗಮನಿಸಬಹುದು, ಫಸ್ಟ್ ಮಾಡೆಲ್ ಬಂದ್ಬಿಟ್ಟು ನಿಮಗೆ 6,000 ರೂಪಾಯಿ ರೇಂಜಿಗೆ ಸಿಗ್ತಾ ಇದೆ. ಹಾಗೆ ಸೆಕೆಂಡ್ ಮಾಡೆಲ್ ಬಂದ್ಬಿಟ್ಟು 7,000 ರೂಪಾಯಿ ರೇಂಜಲ್ಲಿ ಸಿಗ್ತಾ ಇದೆ. ಹಾಗೆ ಮೂರನೇ ಮಾಡೆಲ್ಸ್ ಬಂದ್ಬಿಟ್ಟು 9,500 ರೂಪಾಯಿ ಸಿಗ್ತಾ ಇದೆ. ಇದು ಕಂಪ್ಲೀಟ್ ಆಗಿ ಎಲ್ಲನೂ ಕೂಡ ಒಂದು ವರ್ಷಗಳ ಕಾಲ ವಾರಂಟಿ ಕೂಡ ಇರುತ್ತೆ. ಹಾಗೆ ಕಂಪ್ಲೀಟ್ಲಿ Android projector ಅಂತ ಹೇಳ್ಬೋದು. ಸೊ ನಿಮಗೆ ಯಾವ ರೇಂಜಿಗೆ ಬೇಕೋ ಆ ರೇಂಜಲ್ಲಿ ಈ ಮೂರು ಪ್ರಾಜೆಕ್ಟ್ಗಳನ್ನ ನೀವು ತಗೊಳ್ಬೋದು. ಸೊ ಬೆಲೆಗೆ ತಕ್ಕಂತೆ ಮೂರನ್ನು ಕೂಡ ಸೂಪರ್ ಆಗಿರುವಂಥದ್ದು ಗಮನಿಸಬಹುದು. ಮೊದಲಿಗೆ 6,000 ರೂಪಾಯಿ ಬೆಲೆಯ Zeego S9 Pro projector ನೋಡೋಕ್ಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಬಿಲ್ಡ್ ಕ್ವಾಲಿಟಿ ಮತ್ತೆ ಇದರ ಬೆಲೆಗೆ ತಕ್ಕಂತೆ ನಿಜವಾಗ್ಲೂ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಇದರ ಮೇನ್ ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂದ್ರೆ, ಇದನ್ನ ನೀವು ಹೈಟ್ ಮತ್ತೆ ಫೋಲ್ಡಿಂಗ್ ಮಾಡೋಕೆ ಒಂದು ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ತುಂಬಾನೇ ಕಾಂಪ್ಯಾಕ್ಟ್ ಸೈಜ್ ಅಲ್ಲಿ ಇರೋದ್ರಿಂದ ನೀವು ಇದನ್ನ ಎಲ್ಲಿ ಬೇಕಾದ್ರೂ ಕ್ಯಾರಿ ಕೂಡ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಹಾಗೆ ನೀವು ಈ ತರ ಹೈಟ್ ಅಡ್ಜಸ್ಟ್ಮೆಂಟ್ ನಿಮಗೆ ಯಾವ ರೀತಿ ಬೇಕೋ ಆ ರೀತಿನೂ ಕೂಡ ಇದನ್ನ ನೀವು ಬ್ಯಾಲೆನ್ಸ್ ಆಗಿ ಕನ್ವರ್ಟ್ ಕೂಡ ಮಾಡ್ಕೋಬಹುದು. ಹಾಗೆ ಈ ಪ್ರಾಜೆಕ್ಟ್ನ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ 1 GB RAM ಮತ್ತು 8 GB storage ಜೊತೆಗೆ ಬರ್ತಾ ಇದೆ. ಹಾಗೆ ನೇಟಿವ್ ರೆಸಲ್ಯೂಷನ್ 720 ಪಿಕ್ಸೆಲ್ಸ್, 1080 ಅಂದ್ರೆ ಫುಲ್ HDನೂ ಕೂಡ ಸಪೋರ್ಟ್ ಕೂಡ ಮಾಡುತ್ತೆ. ಇನ್ನು ಲೂಮಿನೆನ್ಸ್ ನ ವಿಚಾರಕ್ಕೆ ಬರೋದಾದ್ರೆ, ಇದರಲ್ಲಿ 7500 ಲೂಮಿನೆನ್ಸ್ ಜೊತೆಗೆ 5000:1 ಕಾಂಟ್ರಾಸ್ಟ್ ರೇಷಿಯೋ ಕೂಡ ಬರ್ತಾ ಇದೆ. ಸೊ ಇನ್ನು ಲ್ಯಾಂಪ್ ಅವರ್ಸ್ ನ ವಿಷಯಕ್ಕೆ ಬರೋದಾದ್ರೆ, ಇದರಲ್ಲಿ 30,000 ಅವರ್ಸ್ ಲ್ಯಾಂಪ್ ಅವರ್ಸ್ ನ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು HDMI ports, ಒಂದು USB ports, ಒಂದು 3.5 mm ನ ಜಾಕ್ ಮತ್ತೆ ಇಲ್ಲೊಂದು ಪವರ್ ಕೇಬಲ್ ಅಟ್ಯಾಚ್ ಮಾಡೋಕೆ, ಅಂದ್ರೆ ಕನೆಕ್ಟ್ ಮಾಡೋಕೆ ಒಂದು ಪವರ್ ಸಾಕೆಟ್ ಕೂಡ ಕೊಟ್ಟಿದ್ದಾರೆ. ಸೊ ಈ ಒಂದು HDMI ಮುಖಾಂತರ ನೀವು ಲ್ಯಾಪ್ಟಾಪ್ ಕೂಡ ಕನೆಕ್ಟ್ ಮಾಡ್ಕೋಬಹುದು ಅಥವಾ DTH ಕೂಡ ಕನೆಕ್ಟ್ ಮಾಡ್ಕೋಬಹುದು. ಇನ್ನು ಈ ಒಂದು USB option ಮೂಲಕ ನೀವು ನಿಮ್ಮ ಪೆನ್ ಡ್ರೈವ್ ಅಲ್ಲಿರುವಂತಹ ಫೋಟೋ ವಿಡಿಯೋನು ಕೂಡ ದೊಡ್ಡದಾಗಿ ನೋಡ್ಕೊಳ್ಬಹುದು. ಸೊ ಗಮನಿಸಬಹುದು, ಇದೊಂದು 7500 ಲೂಮಿನೆನ್ಸ್ ಇರೋದ್ರಿಂದ ಇದನ್ನ ನೀವು ಮ್ಯಾಕ್ಸಿಮಮ್ ಆಗಿ ಅಂದ್ರೆ 50 ಇಂಚಸ್ ಇಂದ ನೀವು ಅಪ್ ಟು ಇದನ್ನ 120 ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ನೋಡ್ಕೋಬಹುದು. ಬಟ್ ಕ್ವಾಲಿಟಿ ಇಂಚಸ್ ಏನಾದ್ರು ನೋಡ್ತೀನಿ ಅಂದ್ರೆ ಒಂದು 80 to 100 inches, ಅದು ಕೂಡ ಕಂಪ್ಲೀಟ್ಲಿ ಡಾರ್ಕ್ ರೂಮ್ ಅಲ್ಲಿ ನೋಡ್ಬೇಕಾಯ್ತಾ. ಈ ಒಂದು 6,000 ರೂಪಾಯಿ ಬೆಲೆಗೆ ನೀವು ಕಂಪ್ಲೀಟ್ ಆಗಿ ಡಾರ್ಕ್ ರೂಮ್ ಅಲ್ಲಿ ನೋಡಿದ್ರೆ ನಿಜವಾಗ್ಲೂ ಒಂಥರ ಸೂಪರ್ ಆಗಿದೆ ಬರುತ್ತೆ ಅಂತ ಹೇಳ್ಬೋದು. ಈ projector Android 11 ಕೂಡ ಸಪೋರ್ಟ್ ಮಾಡುತ್ತೆ. ಹಾಗೆ ಬ್ಲೂಟೂತ್ ಬಂದ್ಬಿಟ್ಟು 5.0 ಕೂಡ ಇದೆ. ಹಾಗೆ ವೈಫೈ ಬಂದು 2.4G ಕೂಡ ಸಪೋರ್ಟ್ ಮಾಡುತ್ತೆ ಮತ್ತೆ 5G ಕೂಡ ಸಪೋರ್ಟ್ ಮಾಡುತ್ತೆ. ಕಂಪ್ಲೀಟ್ ಆಗಿ Android projector ಇರೋದ್ರಿಂದ ಇದರಲ್ಲಿ ನಿಮಗೆ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಮತ್ತೆ ಮಿರಾಕ್ಯಾಸ್ಟ್ ಆಪ್ಷನ್ಸ್ ಕೂಡ ಇದೆ. ಹಾಗೆ ಪ್ಲೇಸ್ಟೋರ್ ಕೂಡ ಆಪ್ಷನ್ಸ್ ಕೂಡ ಇದೆ. ಇನ್ನು ಈ ಒಂದು projector ನೀವು ಫೋಕಸ್ ಮಾಡ್ಕೊಳ್ಬೇಕು ಅಂತಂದ್ರೆ ಇಲ್ಲಿ ಗಮನಿಸಬಹುದು, ರೊಟೇಟಿಂಗ್ ಫೋಕಸ್ ಅಡ್ಜಸ್ಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ನಿಮಗೆ ಯಾವ ರೀತಿ ಕ್ಲಾರಿಟಿ ಬೇಕೋ ಆ ತರನು ಕೂಡ ಇದನ್ನ ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಹಾಗೆ ಈ ಒಂದು ಪ್ರೈಸ್ ರೇಂಜ್ಗೆ ಕ್ವಾಲಿಟಿ ಮಾತ್ರ, ಅಂದ್ರೆ ವಿಡಿಯೋ ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾನಿವಾಗ ಇದನ್ನ ಪ್ರಾಕ್ಟಿಕಲ್ ಆಗಿ ಯಾವ ರೀತಿಯಾಗಿ ಒಂದು ವಿಡಿಯೋ ಕ್ವಾಲಿಟಿ ಬರುತ್ತೆ ಅನ್ನೋದನ್ನು ಕೂಡ ನಿಮಗೆ ಇಲ್ಲಿ ತೋರಿಸ್ಕೊಡ್ತೀನಿ. ಈ ಒಂದು S9 Pro ನಿಮಗೆ projector ನ ಪಿಕ್ಚರ್ ಕ್ವಾಲಿಟಿ ಗಮನಿಸಬಹುದು. ನಾನು ಇದನ್ನ ಈಗ 80 ಇಂಚಸ್ ಅಲ್ಲಿ ಅಂದ್ರೆ 80 ಇಂಚಸ್ಗಳಲ್ಲೂ ಕೂಡ ಸ್ಕ್ರೀನ್ ಕೂಡ ಪ್ಲೇ ಮಾಡಿದ್ದೀನಿ. ಸೊ ನಿಮಗೆ 80 ಇಂಚಸ್ ಬರಬೇಕು ಅಂತಂದ್ರೆ ನೀವು ಇದನ್ನ ಗೋಡೆಯಿಂದ ಜಸ್ಟ್ 5 ಇಂದ 6 ಫೀಟ್ ಇಟ್ಟರೆ ಸಾಕು. ಸೊ 80 ಫೀಟ್ವರೆಗೂ ನಿಮಗೆ ಬರುತ್ತೆ. ಸೊ ಗಮನಿಸಬಹುದು. ಹಾಗೆ ಇನ್ನು ಪಿಕ್ಚರ್ ಕ್ವಾಲಿಟಿ ವಿಷಯಕ್ಕೆ ಬರೋದಾದ್ರೆ 720 ಪಿಕ್ಸೆಲ್ಸ್ ನೇಟಿವ್ ರೆಸಲ್ಯೂಷನ್ ಮತ್ತೆ ನಿಮಗೆ 1080 ಪಿಕ್ಸೆಲ್ಸ್ವರೆಗೂ ಕೂಡ ಸಪೋರ್ಟ್ ಮಾಡುತ್ತೆ. ಅಂದ್ರೆ ಫುಲ್ HDನೂ ಕೂಡ ಸಪೋರ್ಟ್ ಮಾಡುತ್ತೆ. ಸೊ 6,000 ರೂಪಾಯಿ ಬೆಲೆಗೆ ಮಾತ್ರ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸುಮಾರು ಜನ ಕೇಳ್ತಿರ್ತಾರೆ ಡೇ ಲೈಟಲ್ಲಿ ಕೂಡ ನೋಡ್ಕೋಬಹುದು ಅಂತ. ಬಟ್ ಈ ಒಂದು ಪ್ರೈಸ್ ರೇಂಜ್ಗೆ ನೀವು ಡೇ ಲೈಟಲ್ಲಿ ನೋಡೋಕ್ಕಾಗಲ್ಲ. ಸೊ ಯಾಕಂತಂದ್ರೆ ಇದರ ಪ್ರೈಸ್ ಕೂಡ ಕಡಿಮೆ ಇರುತ್ತೆ, ಹಾಗೆ ಬ್ರೈಟ್ನೆಸ್ ಕೂಡ ನಿಮಗೆ ಕಡಿಮೆ ಇರೋದ್ರಿಂದ ಇದರ ಪ್ರೈಸ್ಗೆ ತಕ್ಕ ಹಾಗೆ ನೀವು ಇದನ್ನ ಬ್ಲ್ಯಾಕ್ ಅಂತಂದ್ರೆ ಕಂಪ್ಲೀಟ್ಲಿ ಡಾರ್ಕ್ ರೂಮಲ್ಲಿ ನೋಡಿದ್ರೆ ಒಂದು 80 ಇಂದ 100 ಇಂಚಸ್ ಅಲ್ಲಿ ನೋಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಕ್ವಾಲಿಟಿ ಗಮನಿಸಬಹುದು ಯಾವ ತರ ಬರ್ತಾ ಇದೆ ಅಂತ. ಮಾಡೆಲ್ನ ಗಮನಿಸಬಹುದು, on A32 models number. So ಗಮನಿಸಬಹುದು, ಇದೊಂದು ಕಂಪ್ಲೀಟ್ ಆಗಿ Android projector. ಮೊದಲಿಗೆ ಇದರ ಬಿಲ್ಡ್ ಕ್ವಾಲಿಟಿನ ವಿಷಯಕ್ಕೆ ಬರೋದಾದ್ರೆ, ಸೊ ನಿಮಗೆ ಗಮನಿಸಬಹುದು, ಇದೊಂದು ಸ್ಟ್ರಾಂಗೆಸ್ಟ್ ABS plastic build ಇಂದ ರೆಡಿ ಆಗಿರುವಂತದ್ದು. ಸೊ ಇದರ ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂದ್ರೆ 180 ಡಿಗ್ರಿವರೆಗೂ ಕೂಡ ಇದನ್ನ ನೀವು ರೊಟೇಟ್ ಮಾಡಿಕೊಂಡು ನೀವು ಯಾವ ಆಂಗಲ್ ಅಲ್ಲಿ ಬೇಕಾದರೂ ಇದನ್ನ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಕೂಡ ನೋಡ್ಕೊಳ್ಬಹುದು. ಕೆಳಗಡೆ ಎಕ್ಸ್ಟ್ರಾ ಒಂದು ಸ್ಟ್ಯಾಂಡ್ ಕೂಡ ಇದೆ, ನೀವು ಬೇಡ ಅಂದ್ರೆ ಈ ಒಂದು ಸ್ಟ್ಯಾಂಡ್ನ ರಿಮೂವ್ ಕೂಡ ಮಾಡ್ಕೊಳ್ಬಹುದು. ಸೊ ಹಾಗೆ ಗಮನಿಸೋದಾದ್ರೆ projector ನ ಮುಂಭಾಗದಲ್ಲಿ ನಿಮಗೆ ಈ ರೀತಿ ಕಾಣಿಸುತ್ತೆ. ಸೊ ಲೆನ್ಸ್ ಬಂದ್ಬಿಟ್ಟು LED lens ಆಗಿರುವಂತದ್ದು, ಹಾಗೆ LTPS plus wide angle cinemascopic lens ನ ಬಳಸಿದ್ದಾರೆ. ಸೊ ಹಾಗೆ ಗಮನಿಸಬಹುದು, ಈ ಒಂದು projector ಅಲ್ಲಿ ನಿಮಗೆ 7,000 ರೂಪಾಯಿ ರೇಂಜ್ ಅಲ್ಲಿ ಎಲೆಕ್ಟ್ರಿಕಲ್ ಆಟೋ ಫೋಕಸ್ ಸಹ ನೀಡಿದ್ದಾರೆ. ಇದಂತೂ ಅದ್ಭುತವಾದ ವಿಷಯ ಅಂತ ಹೇಳ್ಬೋದು. ಸೊ ಇನ್ನು ಇದರ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ 9500 ಒಂದು ಲೂಮಿನೆನ್ಸ್ ನ ಕೊಟ್ಟಿರುವಂತದ್ದು ಗುರು. ಅಂದ್ರೆ 9500 ಲೂಮಿನೆನ್ಸ್ ಜೊತೆಗೆ 10,000:1 ಕಾಂಟ್ರಾಸ್ಟ್ ರೇಷಿಯೋ ಕೂಡ ಕೊಟ್ಟಿರುವಂತದ್ದು. ಈ ಒಂದು ಬೆಲೆಗೆ ಮಾತ್ರ ಪಿಕ್ಚರ್ ಕ್ವಾಲಿಟಿ ನಿಜಕ್ಕೂ ಸೂಪರ್ ಅಂತ ಹೇಳ್ಬೋದು. ಇನ್ನು ಇದರ ನೇಟಿವ್ ರೆಸಲ್ಯೂಷನ್ ಬಂದ್ಬಿಟ್ಟು 1080 ಪಿಕ್ಸೆಲ್ಸ್ ಆಗಿರುತ್ತೆ, ಮತ್ತೆ 4Kನೂ ಕೂಡ ಡಿಕೋಡಿಂಗ್ ನ ಮಾಡುತ್ತೆ ಗುರು. ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಹೌದು, ಕೇವಲ 7,000 ರೂಪಾಯಿ ರೇಂಜಲ್ಲಿ ನೀವು 4Kನೂ ಕೂಡ ಡಿಕೋಡಿಂಗ್ ನ ಮಾಡುತ್ತೆ. ಹಾಗೆ ಇನ್ನು ಲ್ಯಾಂಪ್ ಅವರ್ಸ್ನ ವಿಷಯಕ್ಕೆ ಬರೋದಾದ್ರೆ ಈ ಒಂದು ಪ್ರೈಸ್ ರೇಂಜ್ಗೆ 50,000 ಅವರ್ಸ್ ಲ್ಯಾಂಪ್ ಅವರ್ಸ್ನ ಕೊಟ್ಟಿದ್ದಾರೆ. ಅಂದ್ರೆ ಡೈಲಿ ನೀವು 7ರಿಂದ 8 ಅವರ್ಸ್ವರೆಗೂ ನೀವು ನೋಡ್ತೀನಿ ಅಂದ್ರೂ ಕೂಡ ಸ್ಟಿಲ್ 10ರಿಂದ 12 ವರ್ಷದವರೆಗೂ ಕೂಡ ಆರಾಮಾಗಿ ಲ್ಯಾಂಪ್ ಅವರ್ಸ್ ಕೂಡ ಬರುತ್ತೆ. ಹಾಗೆ ಈ ಒಂದು projector ಕಂಪ್ಲೀಟ್ ಆಗಿ ಎಲೆಕ್ಟ್ರಿಕಲ್ ಫೋಕಸ್ ಅಡ್ಜಸ್ಟ್ಮೆಂಟ್ ಇರೋದ್ರಿಂದ ನೀವು ಇದರಲ್ಲಿ ಯಾವುದೇ ಥರ ಮ್ಯಾನುವಲ್ ಆಗಿ ಅಡ್ಜಸ್ಟ್ ಮಾಡಬೇಕು ಅಂತೇನಿಲ್ಲ. ಹಾಗೆ ಇದರಲ್ಲಿ ಆಟೋ ಕೀಸ್ಟೋನ್ ವ್ಯವಸ್ಥೆ ಕೂಡ ಇದೆ. ಹಾಗೆ ಈ ಒಂದು projector ನ ಕೆಲವೊಂದಷ್ಟು ಪೋರ್ಟ್ಸ್ಗಳ ಬಗ್ಗೆ ಮಾಹಿತಿನ ತಿಳ್ಕೊಳ್ಬೇಕಾದ್ರೆ ಇದರಲ್ಲಿ ಒಂದು USB port ಸಹ ಇದೆ, ಹಾಗೆ ಒಂದು HDMI port ಸಹ ಇದೆ. USB ports ಮೂಲಕ ನೀವು ಪೆನ್ಡ್ರೈವ್ ಅಲ್ಲಿ ಫೋಟೋಸ್, ವಿಡಿಯೋಸ್ ಕೂಡ ನೋಡಬಹುದು. ಹಾಗೆ HDMI ಮೂಲಕ ನಿಮ್ಮ ಒಂದು DTH connection ಕೂಡ ಮಾಡ್ಕೋಬಹುದು, ಹಾಗೆ ಲ್ಯಾಪ್ಟಾಪ್ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಹಾಗೆ 5 ವ್ಯಾಟ್ನ ಇದರಲ್ಲಿ ಸ್ಪೀಕರ್ ಕೂಡ ಇದೆ. ಬೇಕಿದ್ದಲ್ಲಿ ಈ ಒಂದು projector ಅಲ್ಲಿ ನಿಮಗೆ 5.1 ಆಪ್ಷನ್ ಅಂತಂದ್ರೆ ಬ್ಲೂಟೂತ್ ಆಪ್ಷನ್ಸ್ ಕೂಡ ಇದೆ. ಈ ಬ್ಲೂಟೂತ್ ಆಪ್ಷನ್ ಇಂದ ವೈರ್ಲೆಸ್ ಮುಖಾಂತರ ಸೌಂಡ್ ಸಿಸ್ಟಮ್ಗಳಾಗಿರ್ಲಿ, ಸ್ಪೀಕರ್ಗಾಗಿರ್ಲಿ, ನೀವು ಜಾಸ್ತಿ ಏನಾದ್ರು ಸೌಂಡ್ ಬೇಕು ಅಂತಂದ್ರೆ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಹಾಗೆ ಈ ಒಂದು projector ಅಲ್ಲಿ ನಿಮಗೆ ವೈಫೈ ಆಪ್ಷನ್ಸ್ ಕೂಡ ಇದೆ. ಅಂದ್ರೆ ನಿಮ್ಮ ಮನೆಯಲ್ಲಿ ಏನಾದರೂ ಫೈಬರ್ ಕನೆಕ್ಷನ್ ಆಗಿರಲಿ, ರೋಟರ್ ಆಪ್ಷನ್ ಆಗಿರಲಿ, ಈ ತರ ವೈಫೈ ಆಪ್ಷನ್ ಇದ್ರೆ ಇದರಲ್ಲಿ 5.1 ಆಪ್ಷನ್ ಇರೋದ್ರಿಂದ ನೀವು ವೈಫೈನ ಇದು ಕನೆಕ್ಟ್ ಮಾಡಿ ಕೂಡ ಇದರಲ್ಲಿರುವಂಥ ಯೂಟ್ಯೂಬು, ನೆಟ್ಫ್ಲಿಕ್ಸು, ಹಾಟ್ಸ್ಟಾರು ಈ ಥರನೂ ಕೂಡ ಅಪ್ಲಿಕೇಶನ್ ಯೂಸ್ ಕೂಡ ಮಾಡ್ಕೋಬಹುದು. projector 9500 luminance ಇರೋದ್ರಿಂದ ಇದನ್ನ ಮ್ಯಾಕ್ಸಿಮಮ್ ಆಗಿ ನೀವು 150 ಇಂಚಸ್ವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೋಬೋದು. ಅಂದರೆ ಮಿನಿಮಮ್ 50 ಇಂಚಸ್ಸಿಂದ ಮ್ಯಾಕ್ಸಿಮಮ್ ಆಗಿ 150 ಇಂಚಸ್ಗಳವರೆಗೂ ದೊಡ್ಡದಾಗಿ ನೋಡ್ಕೋಬೋದು. ಬಟ್ ಕ್ವಾಲಿಟಿ ಇಂಚಸ್ ಏನಾದರೂ ನೀವು ನೋಡ್ತೀನಿ ಅಂತಂದರೆ ಅರೌಂಡ್ 100 ಇಂದ 120 ಇಂಚಸ್ಸಲ್ಲಿ, ಅದು ಕೂಡ ಡಾರ್ಕ್ ರೂಮಲ್ಲಿ ನೋಡ್ತೀನಿ ಅಂತಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಸ್ಟಿಲ್ ನಾನು ಇವಾಗ ಇದನ್ನು ಪ್ರಾಕ್ಟಿಕಲ್ ಆಗಿ ಕೂಡ ನಿಮಗೆ ವಿಡಿಯೋ ಕ್ಲಾರಿಟಿನೂ ಕೂಡ ತೋರಿಸ್ಕೊಡ್ತೀನಿ. ಅದೇ ನೀವೇನಾದರೂ ಒಂದು ಸ್ಮಾಲ್ ಲೈಟ್ ಬೆಳಕಲ್ಲಿ ಏನಾದರೂ ನೋಡ್ತೀನಿ ಅಂತಂದರೆ 60ರಿಂದ 80 ಇಂಚಸ್ಸಲ್ಲಿ ಇಟ್ಕೊಂಡು ನೀವು ಲೈಟ್ ಆನ್ ಮಾಡಿದ್ರು ಕೂಡ ಕಾಣಿಸುತ್ತೆ. ಸೊ ಅದೇ ನೀವು ಲೈಟ್ ಆಫ್ ಮಾಡ್ಕೊಂಡು ನೋಡ್ತೀನಿ ಅಂದರೆ 120 ಇಂಚಸ್ವರೆಗೂ ಕೂಡ ದೊಡ್ಡದಾಗಿ ಮಾಡಿಕೊಂಡು ಕೂಡ ನಿಮ್ಮ ಮನೆಯಲ್ಲಿ ನೀವು ಥಿಯೇಟರ್ ಥರ ಫೀಲ್ ಮಾಡ್ಕೋಬೋದು. ಬನ್ನಿ, ಈ ಒಂದು projector ಪಿಕ್ಚರ್ ಕ್ವಾಲಿಟಿನೂ ಕೂಡ ನಾನು ಇವಾಗ ಯಾವ ಥರ ಬರುತ್ತೆ ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಇದು projector ಮೇನ್ ಅಡ್ವಾಂಟೇಜ್ ಆಪ್ಷನ್ ಏನಪ್ಪ ಅಂದರೆ, ಸೊ ಇದರಲ್ಲಿ ಆಂಡ್ರಾಯ್ಡ್ 13 ಆಪ್ಷನ್ ಕೊಟ್ಟಿದ್ದಾರೆ ಗುರು. ಲಿಟ್ರಲಿ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಹೌದು, ಬೇರೆ projector ನೀವು ಆಂಡ್ರಾಯ್ಡ್ 11, ಆಂಡ್ರಾಯ್ಡ್ 12 ಕೊಟ್ಟರೆ ಈ ಒಂದು projector ಈ ಒಂದು ಪ್ರೈಸ್ ರೇಂಜ್ಗೆ ಆಂಡ್ರಾಯ್ಡ್ 13 ಕೂಡ ಇದೆ. ಸೊ ಆಂಡ್ರಾಯ್ಡ್ 13 ಇರೋದ್ರಿಂದ ನೆಟ್ಫ್ಲಿಕ್ಸು, ಯೂಟ್ಯೂಬ್ ಆಗಿರಲಿ, ಗೂಗಲ್ ಪ್ಲೇ ಸ್ಟೋರ್ ಆಗಿರಲಿ, ಸೊ ಗಮನಿಸ್ಬೋದು, ಇದರಲ್ಲಿ TV ಶೇರಿಂಗ್ಸ್ ಆಗಿರಲಿ, ಸೊ ಈ ಥರ ಅಪ್ಲಿಕೇಶನ್ಸ್ ಕೂಡ ಇದೆ. ಸೊ ಗಮನಿಸ್ಬೋದು, ಮೊದಲಿಗೆ ಮೈ ಅಪ್ಲಿಕೇಶನ್ಸ್ ಅಲ್ಲಿ ಬಂದರೆ ನಿಮಗೆ ಪ್ಲೇ ಸ್ಟೋರು, ಯೂಟ್ಯೂಬು ಸೆಟ್ಟಿಂಗ್ಸ್ ಆಗಿರಲಿ, WPS projector settings ಕೂಡ ಆಗಿರಲಿ, ಜೆ ಶೇರ್ ಆಗಿರಲಿ, ಇನ್ನು ಸ್ಕ್ರೀನ್ ಕಾಸ್ಟ್ ಆಪ್ಷನ್ಸ್ ಕೂಡ ಆಗಿರಲಿ, ಹಾಗೆ ಫೈಲ್ ಮ್ಯಾನೇಜರ್ ಆಗಿರಲಿ, ಬ್ಲೂಟೂತ್ ಆಗಿರಲಿ, ಸೊ ಈ ಥರ ಆಪ್ಷನ್ಸ್ ಕೂಡ ಬರುತ್ತೆ. ಹಾಗೆ ಇನ್ನು ಪಿಕ್ಚರ್ ಕ್ವಾಲಿಟಿ ವಿಷಯಕ್ಕೆ ಬರೋಣ. ಸೊ ಗಮನಿಸ್ಬೋದು, ಈ ಒಂದು projector ಪಿಕ್ಚರ್ ಕ್ವಾಲಿಟಿ ತಾವು ಗಮನಿಸಬಹುದು. ನಾನು ಇದನ್ನು ಈಗ 100 ಇಂಚಸ್ ಅಲ್ಲಿ ಸ್ಕ್ರೀನ್ ಕೂಡ ಪ್ಲೇ ಮಾಡಿದ್ದೀನಿ. ಇದು ಮ್ಯಾಕ್ಸಿಮಮ್ ಆಗಿ ನಿಮಗೆ 200 ಇಂಚಸ್ವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೋಬಹುದು. ಬಟ್ ಕ್ವಾಲಿಟಿ ಇಂಚಸ್ ಬರಬೇಕು ಅಂದರೆ ನಿಮಗೆ 100 120 ಇಂಚಸ್ ಅಲ್ಲಿ ನೀವು ಇದನ್ನು ಸ್ಕ್ರೀನ್ ಪ್ಲೇ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ನೀವು ಡಾರ್ಕ್ ರೂಮಲ್ಲಿ ನೋಡಬೇಕು, 120 ಇಂಚಸ್ 150 ಇಂಚಸ್ ಅಲ್ಲಿ ನೋಡಬೇಕು ಅಂದರೆ ಡಾರ್ಕ್ ರೂಮಲ್ಲಿ ನೋಡಬೇಕು. ಅದೇ ನೀವೇನಾದರೂ ಮ್ಯಾಕ್ಸಿಮಮ್ ಒಂದು 50-60 ಇಂಚಸ್ ನೋಡ್ತೀನಿ ಅಂದರೆ ನೀವು ಡೇ ಲೈಟ್ ಅಂದರೆ ಲೈಟ್ ಬೆಳಕಲ್ಲೂ ಕೂಡ ನೋಡ್ಕೋಬಹುದು. ಇನ್ನು ಇದರ ಪಿಕ್ಚರ್ ಕ್ವಾಲಿಟಿ ತಾವು ಗಮನಿಸಬಹುದು, ಯಾವ ಥರ ಕ್ವಾಲಿಟಿ ಬರ್ತಾ ಇದೆ ಅಂತ. ಸೊ ಈ ಒಂದು ಪ್ರೈಸ್ ರೇಂಜ್ಗೆ ಈ ಒಂದು projector ನಿಮಗೆ 1080 ಪಿಕ್ಸೆಲ್ಸ್ ನೇಟಿವ್ ರೆಸಲ್ಯೂಷನ್ ಹೊಂದಿದೆ. ಮತ್ತು 4Kನೂ ಕೂಡ ಡಿಕೋಡಿಂಗ್ ಮಾಡುತ್ತೆ. ಅಂದರೆ ಎಕ್ಸಾಕ್ಟ್ 4K ಅಂತಲ್ಲ, ಫುಲ್ HD native ಆಗಿ ನಿಮಗೆ ಕನ್ವರ್ಟ್ ಕೂಡ ಆಗುತ್ತೆ. ನಾನೀಗ ಇದರ ರೆಸಲ್ಯೂಷನ್ ಕೂಡ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಗಮನಿಸಬಹುದು, ಯೂಟ್ಯೂಬಲ್ಲಿ ಪ್ಲೇ ಮಾಡಿದ್ದೀನಿ ನಾನು. ಇದಕ್ಕೆ DTH connection ಕೂಡ ಮಾಡ್ಕೊಂಡಿದ್ದೆ. ನಿಮಗೆ 2160 ಪಿಕ್ಸೆಲ್ಸ್ವರೆಗೂ ಕೂಡ ಸಪೋರ್ಟ್ ಕೂಡ ಮಾಡುತ್ತೆ, ಅಪ್ಸ್ಕೇಲಿಂಗ್ ಮಾಡುತ್ತೆ. ಸೊ ಹಾಗೆ ಇದರ ನೇಟಿವ್ ರೆಸಲ್ಯೂಷನ್ ಬಂದ್ಬಿಟ್ಟು 1080 ಕೂಡ ಆಗಿರುತ್ತೆ. ತಾವು ಗಮನಿಸ್ತಾ ಇರ್ಬೋದು ಯಾವ ಥರ ಒಂದು ಕ್ವಾಲಿಟಿ ಈ ಒಂದು projector ಬರ್ತಾ ಇದೆ ಅಂತ. ಸೊ ಹಾಗೆ ಈ ಒಂದು projector ನಾನು ಇವಾಗ ಡೇ ಲೈಟಲ್ಲೂ ಕೂಡ ಟೆಸ್ಟ್ ಕೂಡ ಮಾಡ್ತೀನಿ. ಸೊ ಗಮನಿಸಬಹುದು, ನಾನೀಗ ಕಂಪ್ಲೀಟ್ ಆಗಿ ಲೈಟ್ಸ್ ಕೂಡ ಆನ್ ಮಾಡಿದ್ದೀನಿ. ನಾನು ಈ ಒಂದು ಸ್ಕ್ರೀನ್ ಸೈಜ್ನ ಈಗ 70ರಿಂದ 80 ಇಂಚಸ್ಗಳಷ್ಟು ಇಟ್ಕೊಂಡು ಕಂಪ್ಲೀಟ್ ಆಗಿ, ಸೊ ಗಮನಿಸಬಹುದು, ಡೋರ್ನ್ ಕೂಡ ಓಪನ್ ಮಾಡಿದ್ದೀನಿ. ಹಾಗೆ ಕಂಪ್ಲೀಟ್ ಆಗಿ 9 ವ್ಯಾಟ್ನ ಒಂದು ಬಲ್ಬ್ ಕೂಡ ಆನ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಒಂದು ಕ್ಲಾರಿಟಿ ಕಾಣಿಸ್ತಿದೆ ಅಂತ. ಅದೇ ನೀವೇನಾದ್ರು ಲೈಟ್ ಆಫ್ ಮಾಡಿ ನೋಡ್ಕೊಳ್ತೀನಿ ಅಂದರೆ ತುಂಬಾ ಚೆನ್ನಾಗಿ ಕ್ವಾಲಿಟಿ ಕಾಣಿಸುತ್ತೆ. ನೀವು ಲೈಟ್ ಆನ್ ಮಾಡಿದಾಗ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ, ಲೈಟ್ ಆಫ್ ಮಾಡಿದಾಗ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ನಮ್ಮ ಹತ್ರ ಕೊನೆಯದಾಗಿ ವಾಯಿಂಜರ್ L9W. ಇದರ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ಬೋದು. ಹೌದು, ನೋಡೋಕ್ಕೆ ತುಂಬ ಚಿಕ್ಕದಾಗಿ ಕಂಡ್ರೂ ಕೂಡ ಇದರ ಪಿಕ್ಚರ್ ಕ್ವಾಲಿಟಿ ಮಾತ್ರ ರಿಯಲ್ಲಿ ಅದ್ಭುತ ಅಂತ ಹೇಳ್ಬೋದು. ಆ ಥರ ಒಂದು ಮಾಡೆಲ್ಸ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದರ ಬಿಲ್ಡ್ ಕ್ವಾಲಿಟಿ ಆಗಿರಲಿ, ಮತ್ತು ಇದರ ಪಿಕ್ಚರ್ ಕ್ವಾಲಿಟಿ ಆಗಿರಲಿ, ಲೂಮಿನಸ್ನ ವಿಚಾರಕ್ಕಾಗಿರಲಿ, ಮತ್ತು ಇದರ ಪ್ರೈಸ್ ಮಾತ್ರ ಅಮೇಸಿಂಗ್ ಅಂತ ಹೇಳ್ಬೋದು. ಹೌದು, ಕೇವಲ 9500 ರೂಪಾಯಲ್ಲಿ ನಿಮಗೆ 15,000 ಲೂಮಿನನ್ ಜೊತೆಗೆ ಬರ್ತಾ ಇದೆ. ಅಂದರೆ ಕಂಪ್ನಿ ಪ್ರಕಾರ 15,000 ಲೂಮಿನನ್ ಜೊತೆಗೆ ಬರ್ತಾ ಇದೆ. ಮತ್ತು 15,000:1 ಕಾಂಟ್ರಾಸ್ಟ್ ರೇಷಿಯೋ ಗುರು, ಲಿಟ್ರಲಿ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಹೌದು, ನೀವು ಯಾವುದೇ ಒಂದು ಪ್ರಾಜೆಕ್ಟ್ನ ಲೂಮಿನನ್ಸ್ನ ಚೆಕ್ ಮಾಡ್ಕೊಳ್ಳಿ. ಸೊ ನಿಮಗೆ 10,000 ಲೂಮಿನೆನ್ಸ್ ಇರೋದೇ ನಿಮಗೆ 15,000 12,000 ಪ್ರೈಸ್ ಬರುತ್ತೆ. ಬಟ್ ಇದರಲ್ಲಿ 9500 ರೂಪಾಯಿ ರೇಂಜಲ್ಲಿ 15,000 ಲೂಮಿನೆನ್ಸ್ ಜೊತೆಗೆ ಬರ್ತಾ ಇದೆ. ಮತ್ತು 15,000:1 ಕಾಂಟ್ರಾಸ್ಟ್ ರೇಷಿಯೋ ಕೂಡ ಬರ್ತಾ ಇದೆ. ಹಾಗೆ ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ 11 ಕೂಡ ಇದು ಸಪೋರ್ಟ್ ಕೂಡ ಮಾಡುತ್ತೆ. ಇನ್ನು ಈ ಥರ ಕಲರ್ನ ವಿಷಯಕ್ಕೆ ಬರೋದಾದ್ರೆ 1.5 ಬಿಲಿಯನ್ ಪ್ಲಸ್ ಕಲರ್ ಪ್ರೊಡಕ್ಷನ್ ಮಾಡುತ್ತೆ ಗುರು. ಲಿಟ್ರಲಿ ಅಮೇಸಿಂಗ್ ಅಂತ ಹೇಳ್ಬೋದು. ಈ ಪ್ರೈಸ್ ರೇಂಜ್ಗೂ ಇದರಲ್ಲಿರುವಂಥ ಸ್ಪೆಸಿಫಿಕೇಶನ್ಗೂ ಮಾತ್ರ ಸಂಬಂಧನೇ ಅಂತ ಹೇಳ್ಬೋದು. ಆ ಥರ ಒಂದು ಕ್ವಾಲಿಟಿ ಅಂತ ಹೇಳ್ಬೋದು. ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ಇನ್ನೊಂದು ನಾನು ಫುಲ್ ವಿಡಿಯೋ ಮಾಡ್ತೀನಿ. ಬಟ್ ಇದರಲ್ಲಿ ನಿಮಗೆ 10,000 ರೂಪಾಯಿ ಪ್ರೈಸ್ ರೇಂಜ್ಗೆ ಯಾವ್ಯಾವ projector ಇದೆ ಅಂತ ಜಸ್ಟ್ ನಾನು ಇವಾಗ ಶಾರ್ಟ್ ಕಟ್ ಆಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಗಮನಿಸಬಹುದು, ಮೊದಲಿಗೆ ನಿಮಗೆ projector ನೋಡೋಕ್ಕೆ ಈ ರೀತಿಯಾಗಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬ ಕಾಂಪ್ಯಾಕ್ಟ್ ಸೈಜಲ್ಲಿ ಕೂಡ ಕಾಣಿಸುತ್ತೆ. ಇನ್ನು ತೂಕದ ವಿಷಯಕ್ಕೆ ಬರೋದಾದ್ರೆ, ವೇಟ್ ವಿಷಯಕ್ಕೆ ಬರೋದಾದ್ರೆ ಅರೌಂಡ್ ಒಂದು 700 to 800 ಗ್ರಾಮ್ನಷ್ಟು ತೂಕ ಇದೆ. ಆರಾಮಾಗಿ ನೀವು ಎಲ್ಲಿ ಬೇಕಾದರೂ ಕ್ಯಾರಿ ಕೂಡ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಹಾಗೆ ಇನ್ನು ಈ ಒಂದು projector ಕಂಪ್ಲೀಟ್ ಆಗಿ ಎಲೆಕ್ಟ್ರಿಕಲ್ ಆಟೋ ಫೋಕಸ್ ಇಂದ ರೆಡಿ ಆಗಿರುವಂಥದ್ದು. ಅಂದರೆ ಈ ಒಂದು projector ನೀವು ಇದಕ್ಕೂ ಕೂಡ ಸೇಮ್ ನಿಮಗೆ ಯಾವುದೇ ಥರದ ಎಕ್ಸ್ಟ್ರಾ ಫೋಕಸ್ ಬಟನ್ಸ್ ಇಲ್ಲ. ನಿಮ್ಮ ಒಂದು ರಿಮೋಟ್ ಮೂಲಕನೇ ಇದನ್ನು ನೀವು ಫೋಕಸ್ ಕೂಡ ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೋಬಹುದು. ಹಾಗೆ ಇನ್ನು ಲೆನ್ಸ್ನ ವಿಚಾರಕ್ಕೆ ಬರೋದಾದ್ರೆ ಕಂಪ್ಲೀಟ್ ಆಗಿ ಇದು ಕೂಡ ನಿಮಗೆ LED ಲೆನ್ಸ್ನ ಬಳಸಿದ್ದಾರೆ. ಅಂದರೆ LTPS plus wide angle cinemascopic ಲೆನ್ಸ್ನ ಬಳಸಿದ್ದಾರೆ. ಕಂಪ್ಲೀಟ್ ಆಗಿ ಇದು ಕೂಡ ಎರಡು ಲೆನ್ಸ್ನ ಒಳಗೊಂಡಿದೆ. ಸೊ ಗಮನಿಸಬಹುದು ಇಲ್ಲಿ ಆಟೋ ಕೀಸ್ಟೋನ್ ಮತ್ತೆ ಎಲೆಕ್ಟ್ರಿಕಲ್ ಆಟೋ ಫೋಕಸ್ಗೋಸ್ಕರ. ಇನ್ನು ಕಂಪ್ಲೀಟ್ ಆಗಿ ಇದೊಂದು ABS strongest plastic build ಕ್ವಾಲಿಟಿಯಿಂದ ರೆಡಿ ಆಗಿರುವಂಥದ್ದು. ಬಿಲ್ಡ್ ಕ್ವಾಲಿಟಿ ಮಾತ್ರ ಅಮೇಸಿಂಗ್ ಅಂತ ಹೇಳ್ಬೋದು. ಹಾಗೆ ಇನ್ನು ಇದರ ಬ್ಯಾಕ್ ಸೈಡ್ನ ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ ಗಮನಿಸಬಹುದು, ಇದರಲ್ಲೂ ಕೂಡ ಒಂದು HDMI ಕೂಡ ಕೊಟ್ಟಿದ್ದಾರೆ, ಒಂದು USB options ಕೂಡ ಕೊಟ್ಟಿದ್ದಾರೆ, ಒಂದು 3.5 mm ನ ಆಡಿಯೋ ಜಾಕ್ ಕೂಡ ಕೊಟ್ಟಿದ್ದಾರೆ, ಹಾಗೆ ಒಂದು IR receiver sensor ಕೂಡ ಕೊಟ್ಟಿದ್ದಾರೆ, ಒಂದು ಪವರ್ ಆಫ್ ಮತ್ತೆ ಆನ್ ಬಟನ್ ಸಹ ಇಲ್ಲಿ ನೀಡಿದ್ದಾರೆ. ಸೊ ಇದರಲ್ಲೂ ಕೂಡ ನಿಮಗೆ 5 ವ್ಯಾಟ್ನ ಒಂದು ಸ್ಪೀಕರ್ ಕೂಡ ಇದೆ. ಸೊ ಹಾಗೆ ಈ ಸ್ಪೀಕರ್ ಇಂದನೂ ಕೂಡ, ಅಂದ್ರೆ ಈ ಸ್ಪೀಕರು ಒಂದು ಲೆವೆಲ್ಗೆ ಓಕೆ, ನೀವೇನಾದ್ರೂ ಸ್ವಲ್ಪ ಜಾಸ್ತಿ ಸೌಂಡ್ ಕೇಳ್ತೀನಿ ಅಂತಂದ್ರೆ ಇದರಲ್ಲಿ ಬ್ಲೂಟೂತ್ ಬಂದ್ಬಿಟ್ಟು 5.0 ಆಪ್ಷನ್ಸ್ ಕೂಡ ಇದೆ. ವೈರ್ಲೆಸ್ ಮುಖಾಂತರ ಕೂಡ ಸ್ಪೀಕರ್ಗಳನ್ನು ಕೂಡ ಕನೆಕ್ಟ್ ಮಾಡ್ಕೋಬಹುದು. ಹಾಗೆ ಇದರಲ್ಲಿ ವೈಫೈ ಆಪ್ಷನ್ಸ್ ಕೂಡ ಇದೆ. ವೈಫೈ ಬಂದ್ಬಿಟ್ಟು 2.4Gನೂ ಕೂಡ ಸಪೋರ್ಟ್ ಮಾಡುತ್ತೆ, 5Gನೂ ಕೂಡ ಸಪೋರ್ಟ್ ಮಾಡುತ್ತೆ. ಅಷ್ಟೇ ಅಲ್ಲ, ನೆಕ್ಸ್ಟ್ ಜನರೇಷನ್ 6Gನೂ ಕೂಡ ಸಪೋರ್ಟ್ ಕೂಡ ಮಾಡುತ್ತೆ. ಇನ್ನು ಇದರ ಲ್ಯಾಂಪ್ ಅವರ್ಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲೂ ಕೂಡ ನಿಮಗೆ 50,000 ಅವರ್ಸ್ ಲ್ಯಾಂಪ್ ಅವರ್ಸ್ನ ಕೊಟ್ಟಿದ್ದಾರೆ. ಸೊ ನಾನು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, 50,000 ಲ್ಯಾಂಪ್ ಅವರ್ಸ್ ಮುಗಿದ ಮೇಲೆ ಹೆಂಗೆ ಅಂತ ನೀವು ತಿಳ್ಕೊಳ್ಬೋದು. ಸೊ ನೀವು ಒಂದು ದಿವಸಕ್ಕೆ ಒಂದು 5 ಅವರ್ ನೀವು ನೋಡ್ತೀರಾ ಅನ್ಕೊಳ್ಳಿ. ಸೊ 365 ದಿನಕ್ಕೆ ಎಷ್ಟು ಅವರ್ ನೋಡ್ಬೋದು? ಮ್ಯಾಕ್ಸಿಮಮ್ ಆಗಿ 1,500 ಅವರ್ಸ್ ನೋಡ್ಬೋದು. ಆದರೆ 50,000 ಅವರ್ಸ್ ನೀವು ಕಂಪ್ಲೀಟ್ ಮಾಡ್ಕೊಳ್ಬೇಕು ಅಂತಂದರೆ 15ರಿಂದ 20 ವರ್ಷ ಬೇಕು ಆ ಥರ ಲ್ಯಾಂಪ್ ಅವರ್ಸು. ಅಲ್ಲಿವರೆಗೂ ಈ projector ಕೂಡ ಇರಲ್ಲ, ನಾವು ಇದನ್ನು ಅಲ್ಲಿವರೆಗೂ ಯೂಸ್ ಕೂಡ ಮಾಡ್ತಿರಲ್ಲ. ಸೊ ಲ್ಯಾಂಪ್ ಅವರ್ಸ್ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತೀನಿ. ಇನ್ನು ಇದರ ಪಿಕ್ಚರ್ ಕ್ವಾಲಿಟಿ ವಿಷಯಕ್ಕೆ ಬರೋದಾದ್ರೆ ಇದರಲ್ಲಿ 1080 ನೇಟಿವ್ ರೆಸಲ್ಯೂಷನ್ ಮತ್ತು 4Kನೂ ಕೂಡ ಸಪೋರ್ಟ್ ಕೂಡ ಮಾಡುತ್ತೆ ಗುರು. ಲಿಟ್ರಲಿ ಕ್ರೇಜಿ ಅಂತ ಹೇಳ್ಬೋದು. ಹೌದು, ಇದರಲ್ಲಿ ನಿಮಗೆ 4Kನೂ ಕೂಡ ಡಿಕೋಡಿಂಗ್ನ ಮಾಡೋದಷ್ಟೇ ಅಲ್ಲ, 4Kನೂ ಕೂಡ ಎಕ್ಸೈಟ್ ಸಪೋರ್ಟ್ ಕೂಡ ಮಾಡುತ್ತೆ. ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಹಾಗೆ ಈ ಒಂದು projector ನೀವು ಸೀಲಿಂಗ್ ಮೌಂಟ್ ಕೂಡ ಮಾಡ್ಕೋಬಹುದು. ಹಾಗೆ ಟ್ರೈಫೋರ್ಡ್ ಅಡ್ಜಸ್ಟ್ಮೆಂಟಲ್ ಒಂದು ಆಪ್ಷನ್ಸ್ ಕೂಡ ಇದೆ. ಅಂದ್ರೆ ಟ್ರೈಫೋರ್ಡ್ ಕೂಡ ಹಾಕೋಬಹುದು, ಇಲ್ಲಾಂದ್ರೆ ನೀವೇನಾದ್ರೂ ಸೀಲಿಂಗ್ ಮೌಂಟ್ ಮಾಡ್ತೀನಿ ಅಂದ್ರೆ ಸೀಲಿಂಗ್ ಮೌಂಟ್ ಕೂಡ ಮಾಡ್ಕೋಬಹುದು. ಇನ್ನು ಇದರ ಪಿಕ್ಚರ್ ಕ್ವಾಲಿಟಿಯನ್ನು ನಿಮ್ಮ ಮುಂದೆ ಇವಾಗ ಡೈರೆಕ್ಟ್ ಆಗಿ ತಿಳಿಸ್ಕೊಡ್ತೀನಿ. ಇದರ ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂದ್ರೆ ಇದೊಂದು ಶಾರ್ಟ್ ಥ್ರೂ ಡಿಸ್ಟೆನ್ಸ್ ಅಲ್ಲಿ ನಿಮಗೆ ದೊಡ್ಡ ಇಂಚಸ್ ಅಲ್ಲಿ ನಿಮಗೆ ಸ್ಕ್ರೀನ್ ಕೂಡ ಪ್ಲೇ ಆಗುತ್ತೆ. ಅಂದ್ರೆ ಜಸ್ಟ್ ನೀವು ಇದನ್ನ ಗೋಡೆಯಿಂದ ಒಂದು 8 ಫೀಟ್ ದೂರದಲ್ಲಿ ಇಟ್ಕೊಂಡ್ರೆ ಸಾಕು, ಅರೌಂಡ್ 130 to 150 ಇಂಚಸ್ವರೆಗೂ ಕೂಡ ಸ್ಕ್ರೀನ್ ಕೂಡ ದೊಡ್ಡದಾಗುತ್ತೆ. ಇದಂತೂ ನೆಕ್ಸ್ಟ್ ಲೆವೆಲ್ ಆಪ್ಷನ್ ಅಂತ ಹೇಳ್ಬೋದು. 20-25 ಸಾವಿರ ಪ್ರೊಜೆಕ್ಟ್ರಲ್ಲೂ ಕೂಡ ನಿಮಗೆ ಒಂದು 120 ಇಂಚಸ್ ಬರಬೇಕು ಅಂತಂದ್ರೆ 10ರಿಂದ 12 ಫೀಟ್ ದೂರದಲ್ಲಿ ಇಟ್ಕೋಬೇಕಾಗುತ್ತೆ. ಬಟ್ 9500 ರೂಪಾಯಿ ರೇಂಜಲ್ಲಿ ಜಸ್ಟ್ 8 ಫೀಟ್ ನೀವು ದೂರದಲ್ಲಿ ಇಟ್ಕೊಂಡ್ರು ಕೂಡ 130 to 150 ಇಂಚಸ್ವರೆಗೂ ದೊಡ್ಡದಾಗಿ ಮಾಡುತ್ತೆ. ಲಿಟ್ರಲಿ ಕ್ರೇಜಿ ಅಂತ ಹೇಳ್ಬೋದು. ಬನ್ನಿ ಈ ಒಂದು ಪ್ರಾಜೆಕ್ಟ್ನ ಈಗ ಪಿಕ್ಚರ್ ಕ್ವಾಲಿಟಿನ ಡೈರೆಕ್ಟ್ ಆಗಿ ಟೆಸ್ಟ್ ಕೂಡ ಮಾಡೋಣ. ಅನ್ಸ್ಬೋದು, ನಾನು ಈ ಒಂದು ಪ್ರಾಜೆಕ್ಟ್ನ ಜಸ್ಟ್ 8 ಫೀಟ್ ಅಂದ್ರೆ 7ರಿಂದ 8 ಫೀಟ್ ಇಟ್ಕೊಂಡಿದ್ದೀನಿ. ಬಟ್ ನಿಮ್ಗೆ ಅರೌಂಡ್ 120 ಇಂಚಸ್ ಅಲ್ಲಿ ಕೂಡ ಇದು ಪ್ಲೇ ಕೂಡ ಆಗುತ್ತೆ. ಸೊ ಯಾರ್ಯಾರು ಚಿಕ್ಕ ಚಿಕ್ಕ ರೂಮಲ್ಲಿ ದೊಡ್ಡದಾಗಿ ನೋಡಬೇಕು ಅನ್ನೋ ಆಸೆ ಇರೋರಿಗೆ ಈ ಒಂದು projector ಮಾತ್ರ ಲಿಟ್ರಲಿ ಕ್ರೇಜಿ ಅಂತ ಹೇಳ್ಬೋದು. ಹೌದು, ನಿಮ್ಮ ಒಂದೊಂದು ರೂಪಾಯಿಗೂ ಕೂಡ ತುಂಬಾನೇ ವ್ಯಾಲ್ಯೂಬಲ್ ಇರುವಂಥ ಪ್ರಾಡಕ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೇವಲ 9500 ರೂಪಾಯಿ ರೇಂಜಲ್ಲಿ ನೀವು 15-16 ಸಾವಿರ ರೂಪಾಯಿಗೆ ಏನು projector ತಗೊಳ್ತೀರಲ್ಲ, ಸ್ಟಿಲ್ ಆ ಕ್ವಾಲಿಟಿ ಒಂದು projector ಅಂತ ಹೇಳ್ಬೋದು. ಹೌದು, ಈ ಒಂದು projector ಕೇವಲ ಲಿಮಿಟೆಡ್ ಸ್ಟಾಕ್ ಇದೆ, ಅಂದ್ರೆ 8ರಿಂದ 10 ಪೀಸ್ ಮಾತ್ರ ಇದೆ. ಈ ಒಂದು projector ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬಂತ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಇನ್ನು ಈ ಪ್ರಾಜೆಕ್ಟ್ನ ಲೂಮಿನೆನ್ಸ್ನ ವಿಚಾರಕ್ಕೆ ಬರೋದಾದ್ರೆ ಕಂಪನಿ ಸೈಡ್ ಪ್ರಕಾರ ಇದನ್ನಕ್ಕೆ 15,000 ಲೂಮಿನೆನ್ಸ್ ಜೊತೆಗೆ 15,000:1 ಕಾಂಟ್ರಾಸ್ಟ್ ರೇಷಿಯೋ ಕೂಡ ಇದೆ. ಹಾಗೆ 1080 ನೇಟಿವ್ ರೆಸಲ್ಯೂಷನ್ ಕೂಡ ಹೊಂದಿದೆ. ಅಷ್ಟೇ ಅಲ್ಲ, 4Kನು ಕೂಡ ಸಪೋರ್ಟ್ ಕೂಡ ಮಾಡುತ್ತೆ. ಸೊ ಇನ್ನು ಇದನ್ನ ಜಸ್ಟ್ ಆನ್ ಮಾಡಿದ ತಕ್ಷಣ ನಿಮಗೆ ಈ ತರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಗಮನಿಸಬಹುದು, ಇದರಲ್ಲಿ ಫೈಲ್ ಮ್ಯಾನೇಜರ್ ಕೂಡ ಇದೆ, ಆಪ್ ಸ್ಟೋರ್ ಕೂಡ ಇದೆ, ಸೆಟ್ಟಿಂಗ್ಸ್ ಕೂಡ ಇದೆ, ಸ್ಕ್ರೀನ್ ಮಿರರಿಂಗ್ ಕೂಡ ಇದೆ. ಹಾಗೆ ಇದು ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ 11 ಇರೋದ್ರಿಂದ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಈ ತರದ ಕೆಲವೊಂದಷ್ಟು OTT ಪ್ಲಾಟ್ಫಾರ್ಮ್ಗಳನ್ನು ಕೂಡ ಇದರಲ್ಲಿ ಇನ್ಬಿಲ್ಟ್ ಆಗಿ ನೀಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಬ್ಲೂಟೂತ್ ಆಪ್ಷನ್ಸ್ ಕೂಡ ಇದೆ, ಮತ್ತೆ ವೈಫೈ ಆಪ್ಷನ್ಸ್ ಕೂಡ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಇದೆ. ಸೊ ಇನ್ನು ಇದರ ಪ್ರಾಜೆಕ್ಟ್ನ ವಿಡಿಯೋ ಕ್ವಾಲಿಟಿನ ಕೂಡ ಟೆಸ್ಟ್ ಕೂಡ ಮಾಡ್ತೀನಿ. ಸೊ ಗಮನಿಸಬಹುದು, ಈ ಒಂದು ಪ್ರಾಜೆಕ್ಟ್ನ ಪಿಕ್ಚರ್ ಕ್ವಾಲಿಟಿ ತಾವು ಗಮನಿಸಬಹುದು. ಲಿಟ್ರಲಿ ನೀವೇನು ಒಂದು 12ರಿಂದ 15 ಸಾವಿರ ರೂಪಾಯಿ ಮೇಲ್ಗಡೆ ಇರುವಂಥ projector ಏನು ತಗೊಳ್ತೀರಾ, ಅದಕ್ಕಿಂತನೂ ಕೂಡ ಒಳ್ಳೆ ಕ್ವಾಲಿಟಿ ಅಂತ ಹೇಳ್ಬೋದು ಈ ಒಂದು projector ಅಂತ ಹೇಳ್ಬೋದು. ಹೌದು, ನಿಮ್ಮ ಒಂದೊಂದು ರೂಪಾಯಿ ಕೂಡ ತುಂಬಾನೇ ಪೈಸಾ ವಸೂಲ್ projector ಅಂತ ಹೇಳ್ಬೋದು. ಕೇವಲ 9500 ರೂಪಾಯಿ ರೇಂಜಲ್ಲಿ ಕ್ವಾಲಿಟಿ ತಾವು ಗಮನಿಸಬಹುದು. ಇದರ ಬಿಲ್ಡ್ ಕ್ವಾಲಿಟಿ ಆಗಿರಲಿ, ಪಿಕ್ಚರ್ ಕ್ವಾಲಿಟಿ ಆಗಿರಲಿ, ಕಾಂಟ್ರಾಸ್ಟ್ ಆಗಿರಲಿ, ಕಲರ್ ಪ್ರೊಡಕ್ಷನ್ ಆಗಿರಲಿ, ನಿಜಕ್ಕೂ ಒಂಥರ ಅದ್ಭುತ ಅಂತಲೇ ಹೇಳ್ಬೋದು. ಹೌದು, ಈ ಒಂದು ಪ್ರಾಜೆಕ್ಟಲ್ಲಿ ನಿಮಗೆ ನೇಟಿವ್ 1080 ಪಿಕ್ಸೆಲ್ ನೇಟಿವ್ ರೆಸಲ್ಯೂಷನ್ ಹಾಗೆ 4Kನು ಕೂಡ ಸಪೋರ್ಟ್ ಕೂಡ ಮಾಡುತ್ತೆ. ಇನ್ನು ಇದರ ಕಲರ್ನ ವಿಷಯಕ್ಕೆ ಬರೋದಾದ್ರೆ 1.5 ಬಿಲಿಯನ್ ಪ್ಲಸ್ ಕಲರ್ ಪ್ರೊಡಕ್ಷನ್ ಮಾಡುತ್ತೆ. ಲಿಟ್ರಲಿ ಕ್ರೇಜಿ ಅಂತ ಹೇಳ್ಬೋದು. ನಾನೀಗ ಪಿಕ್ಚರ್ ಕ್ವಾಲಿಟಿ ಕೂಡ ನಿಮಗೆ ಟೆಸ್ಟ್ ಕೂಡ ಮಾಡ್ತೀನಿ. ಸೊ ಈ ಒಂದು ಪ್ರಾಜೆಕ್ಟ್ನ ನೇಟಿವ್ ರೆಸಲ್ಯೂಷನ್ ಬಂದ್ಬಿಟ್ಟು 1080 ಪಿಕ್ಸೆಲ್ಸು ಬಟ್ ಇದು ನಿಮಗೆ 2160 ಪಿಕ್ಸೆಲ್ಸ್ ಕೂಡ ಸಪೋರ್ಟ್ ಕೂಡ ಮಾಡುತ್ತೆ. ನೋಡೋದಲ್ಲ ಸ್ನೇಹಿತರೆ, ಈ ಒಂದು ಪ್ರೊಜೆಕ್ಟರ್ಗಳು ನಿಮಗೆ ಬೇಕಿದ್ದಲ್ಲಿ, ಅದರಲ್ಲೂ ಕೂಡ ನೀವು ಏನಾದರೂ 10,000 ರೂಪಾಯಿ ಒಳಗಡೆ ಇರುವಂಥ ಪ್ರೊಜೆಕ್ಟರ್ಗಳನ್ನ ನೋಡ್ತಾ ಇದ್ರೆ ಬೆಲೆಗೆ ತಕ್ಕ ಹಾಗೆ ಈ ಮೂರು ಪ್ರೊಜೆಕ್ಟರ್ಗಳನ್ನು ನೀವು ಯಾವ್ದು ಬೇಕಾದರೂ ತಗೊಳ್ಬೋದು. ಆಯಾ ಬೆಲೆಗೆ ತಕ್ಕಂತೆ ಆ ಪ್ರೊಜೆಕ್ಟರ್ಗಳು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ಸೆಟ್ಟಿಂಗ್ಸ್ಗಳು ಯಾವ ಥರ ಇದೆ, ಪಿಕ್ಚರ್ ಕ್ವಾಲಿಟಿ ಯಾವ ಥರ, ಸ್ಪೆಸಿಫಿಕೇಶನ್ ಏನಾದರೂ ನಿಮಗೆ ಬೇಕಿದ್ರೆ ನಾನು ಈ ಒಂದು ಪ್ರೊಜೆಕ್ಟರ್ಗಳನ್ನ ಜಸ್ಟ್ ಇವಾಗ ಶಾರ್ಟ್ಕಟಲ್ಲಿ ತೋರಿಸಿದ್ದೀನಿ. ಈ ಪ್ರೊಜೆಕ್ಟರ್ನ ಒಂದೊಂದಾಗಿ ನಾನು ಸಪ್ರೇಟ್ ವಿಡಿಯೋಗಳನ್ನು ಕೂಡ ಮಾಡ್ತೀನಿ. ಆ ವಿಡಿಯೋಗಳೇನಾದರೂ ನೀವು ನೋಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಯಾವುದೇ ವಿಡಿಯೋ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ಬೋದು. ಈ ಒಂದು ಪ್ರಾಜೆಕ್ಟ್ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ನೀವೇನಾದ್ರು ಡೈರೆಕ್ಟ್ ಆಗಿ ಬಂದು ಏನಾದ್ರು ಪರ್ಚೇಸ್ ಮಾಡ್ತೀನಿ ಅಂದ್ರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಿ ಮಂಡಿ ಮೊಹಲ್ಲ ಕಬೀರ್ ರೋಡು ನಿಯರ್ ಶ್ರೀ ಟಾಕೀಸ್ ಪಕ್ಕದಲ್ಲಿ ನಮ್ಮ Laksha Enterprises ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಇದನ್ನ ಪರ್ಚೇಸ್ ಕೂಡ ಮಾಡ್ಕೋಬಹುದು. ಇಲ್ಲ ಅಂದ್ರೆ all over Karnataka delivery facility ಕೂಡ ಇರುತ್ತೆ. ಇದೇ ಥರ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.